ಸ್ನೇಹಿತರೆ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಹನ್ನೆರಡು ಸಾವಿರ ದುಡ್ಡು ಜಮಾ ಆಗೋದಿದೆ ಸ್ನೇಹಿತರೆ. ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ ಇದು. ಸೊ ಯಾವ ಯಾವ ಕಂತುಗಳು ಈಗಾಗಲೇ ಬಂದಿದ್ದಾವೆ, ಈಗ ಸದ್ಯದಲ್ಲಿ ಯಾವ ಕಂತುಗಳು ಜಮಾ ಆಗಿದ್ದಾವೆ, ಇನ್ನು ಯಾವ ಕಂತುಗಳು ಬರಬೇಕಾಗಿದೆ, ಇನ್ನು ಹಣಕಾಸು ಇಲಾಖೆಯಿಂದ ಎಷ್ಟು ದುಡ್ಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಆಗಿದೆ, ಈಗ ಸದ್ಯಕ್ಕೆ ಜಮಾ ಆಗ್ತಕ್ಕಂತಹ ಕಂತಿನ ಹಣ ಇಪ್ಪತ್ತೈದನೇ ಕಂತು, ಅದು ಯಾವ ಯಾವ ಜಿಲ್ಲೆಗಳಿಗೆ ಇವತ್ತು ಬರ್ತಾ ಇದೆ, ಈ ಹಿಂದಿನ ದಿನಗಳಲ್ಲಿ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಎಷ್ಟು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗಿದೆ, ಇನ್ನು ಎಷ್ಟು ಲಕ್ಷ ಫಲಾನುಭವಿಗಳು ಬಾಕಿ ಉಳಿದಿದ್ದಾರೆ, ಈ ಆರು ಕಂತುಗಳನ್ನ ಸತತವಾಗಿ ಬಿಡುಗಡೆ ಮಾಡಲಿಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುಂದಾಗಿದ್ದಾರೆ. ಒಂದು ವೇಳೆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಬಿಜೆಪಿ ನಾಯಕರ ಆಕ್ರೋಶ, ಮಹಿಳೆಯರ ಆಕ್ರೋಶ, ಪ್ರತಿಭಟನೆ ಕೂಡ ಆಗುವಂತಹ ಸಾಧ್ಯತೆ. ಹೀಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ದುಡ್ಡಿನ ಬಗ್ಗೆ ಕ್ಲಿಯರಿಟಿಯನ್ನ ಕೊಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ನಾನೀಗ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕುರಿತಂತೆ ಸಂಪೂರ್ಣವಾದ ಮಾಹಿತಿಯನ್ನ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ, ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರು ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ವಿಷಯ. ಹೀಗಾಗಿ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿಯಲ್ಲಿ ಒಟ್ಟಾರೆಯಾಗಿ ಆರು ಕಂತುಗಳು ನಿಮ್ಮ ಅಕೌಂಟ್ಗಳಿಗೆ ಬರಬೇಕಾಗಿದೆ. ಸೊ ಯಾವ ಯಾವ ಕಂತುಗಳು ಅನ್ನೋಕ್ಕಿಂತ ಮುಂಚೆ ಈಗ ಸದ್ಯದಲ್ಲಿ ಯಾವ ಕಂತುಗಳು ಬಿಡುಗಡೆ ಆಗಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಇಪ್ಪತ್ನಾಲ್ಕನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳ ಹಣ ಆಲ್ರೆಡಿ ಕ್ಲಿಯರ್ ಆಗಿದೆ. ಈಗ ಬಹಳ ಆದ್ರೆ ಒಂದು ಎರಡು ಲಕ್ಷ ಫಲಾನುಭವಿಗಳು ಉಳಿದಿದ್ರು, ಅದರಲ್ಲಿ G S T payer, income tax payer ಅಂತ ಬರ್ತಾ ಇತ್ತಂತೆ. ಸೊ ಅದನ್ನ ಮತ್ತೆ ವೆರಿಫಿಕೇಶನ್ ಮಾಡಿ ಸದ್ಯಕ್ಕೆ ಎಲ್ಲ ಕ್ಲಿಯರಿಟಿಯನ್ನ ಪಡ್ಕೊಂಡು ಯಾರು ಎಲಿಜಿಬಲ್ ಇರ್ತಾರೋ, ಅಂದ್ರೆ ಸಣ್ಣ ಪುಟ್ಟ ವ್ಯಾಪಾರಸ್ಥರಿದ್ರು ಅವರು ಜಿ ಎಸ್ ಟಿ ಫೇರ್ ಅಂತ ಬರ್ತಾ ಇರುತ್ತೋ ಅವರಿಗೆ ದುಡ್ಡನ್ನ ಹಾಕ್ತಾರೆ, ಉಳಿದಂತವರಿಗೆ ದುಡ್ಡು ಹಾಕೋದಿಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಸೊ ಇದಾದ ಬಳಿಕ ಈ ಗೃಹಲಕ್ಷ್ಮಿಯಲ್ಲಿ ಆ, ಈಗ ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆ ಆಯಿತು. ಈ ಇಪ್ಪತ್ತೈದನೇ ಕಂತಿನ ಹಣ ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗ್ತಾ ಆಗ್ತಾ ಈಗಾಗಲೇ ಮೂವತ್ತು ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರ ಅಕೌಂಟ್ಗಳಿಗೆ ದುಡ್ಡು ಜಮಾ ಆಗಿದೆ. ಸೊ ಬೇಕಾದ್ರೆ ನಿಮ್ಮ ಅಕೌಂಟ್ಗಳನ್ನು ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿ ಇದೆಯಾ ಇಲ್ವಾ ಅಂತ ಒಂದ್ಸಾರಿ ನೋಡ್ಕೊಳ್ಳಿ. ಯಾಕಂದ್ರೆ ಬಹಳಷ್ಟು ಗೃಹಲಕ್ಷ್ಮಿಯರ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲೇ ಇಲ್ವಂತೆ. ಅದು ಹೇಗೆ ಅಂದ್ರೆ, ನಿಮ್ಮ ಅಕೌಂಟ್ಗಳಲ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇದ್ರೆ ಯಾವುದೇ ತೊಂದರೆ ಇರೋದಿಲ್ಲ, ಅಕೌಂಟ್ ಚಾಲ್ತಿಯಲ್ಲಿ ಇರುತ್ತೆ. ನೀವು ವಹಿವಾಟನ್ನೇ ಮಾಡಲಿಲ್ಲ ಅಂದ್ರೆ ದುಡ್ಡು ಹಾಕೋದು, ತೆಗೆಯೋದು, ಬ್ಯಾಂಕ್ನಲ್ಲಿ ಅಮೌಂಟ್ ಇಡೋದು, ಮತ್ತೆ ಬೇಕಾದಾಗ ತಕ್ಕೊಳ್ಳೋದು, ಈ ರೀತಿ ನೀವೇನಾದ್ರೂ ಮಾಡಿದ್ದೆ ಆದ್ರೆ ವಹಿವಾಟು ಇರುತ್ತೆ, ಟ್ರಾನ್ಸಾಕ್ಷನ್ ಇರುತ್ತೆ, ಡೆಬಿಟ್ ಕ್ರೆಡಿಟ್ ಅಂತ ಆಗದೆ ಇದ್ರೆ ನಿಮ್ಮ ಅಕೌಂಟು ಯಾ ಯೂಸ್ ಮಾಡ್ತಾ ಇದ್ರ ಅಂತ ಹೇಳ್ಬಿಟ್ಟು ಅದನ್ನ ಚಾಲ್ತಿಯಲ್ಲಿ ಇಟ್ಟಿರ್ತಾರೆ. ಆದ್ರೆ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಬ್ಯಾಂಕ್ಗಳಿಗೆ ಬಂದು ವಹಿವಾಟು ಮಾಡೋದಲ್ಲದೆ ಫೋನ್ಪೇ, ಗೂಗಲ್ ಪೇ ಅಥವಾ ಪೇಟಿಎಂ ಮುಖಾಂತರ ಆನ್ಲೈನ್ನಲ್ಲಿ ಕೂಡ ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇಲ್ಲ. ಹೀಗಾಗಿ ಆ ಬ್ಯಾಂಕ್ ಅಕೌಂಟ್ಗಳನ್ನ ಯಾರು ಉಪಯೋಗ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಡೆಡ್ ಅಕೌಂಟ್ ಅಂತ ಮಾಡಿಬಿಡ್ತಾರೆ ಬ್ಯಾಂಕ್ನವರು. ಸೊ ಹೀಗಾಗಿ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ಗಳನ್ನ ಚಾಲ್ತಿ ಮಾಡ್ಕೊಳ್ಬೇಕಂದ್ರೆ ನೀವು ಬ್ಯಾಂಕ್ಗಳಿಗೆ ಹೋಗಿ ಒಂದು ಸಾರಿ ಟ್ರಾನ್ಸಾಕ್ಷನ್ ಮಾಡಿಸ್ಬೇಕು, ಡೆಬಿಟ್ ಕ್ರೆಡಿಟು ಅಂತ ಮಾಡಬೇಕು. ಅದಕ್ಕಿಂತ ಮುಂಚೆ ಈ ಕೆ ವೈ ಸಿ ಮಾಡಿಸ್ಬೇಕು. ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಇಲ್ವಾ ಸರಿಯಾಗಿ ಮತ್ತೊಂದು ಸಾರಿ ಲಿಂಕ್ ಮಾಡಿಸಿ, ತದನಂತರ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿ ಆಗತ್ತೆ, ಎಂದಿನಂತೆ ದುಡ್ಡು ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಇಲ್ಲ ಅಂದ್ರೆ ಅಲ್ಲಿಯವರೆಗೂ ರೇಷನ್ ಏನೋ ಸಿಗತ್ತೆ, ರೇಷನ್ಸ್ ಕಾರ್ಡ್ ಉಳಿಯುತ್ತೆ, ನೀವು ಎಲಿಜಿಬಲ್ ಇರ್ತೀರಿ, ಎಲ್ಲ ಯೋಜನೆಗಳು ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಸಿಗ್ತಾ ಇರತ್ತೆ. ಆದ್ರೆ ದುಡ್ಡು ಜಮಾ ಆಗ್ತಕ್ಕಂತಹ ಯೋಜನೆಗಳು, ಉದಾಹರಣೆ ಪಿಂಚಣಿ, ಅಲ್ಲಿ ಕೂಡ ನಿಮ್ಮ ಅಕೌಂಟ್ಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿ ಇರಲಿಲ್ಲ ಅಂದ್ರೆ ದುಡ್ಡು ಸರ್ಕಾರ ಯಾವ ಅಕೌಂಟ್ಗೆ ಹಾಕಬೇಕು, ಮತ್ತೆ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಹೋಗುತ್ತೆ. ಹೀಗಾಗಿ ಅಕೌಂಟನ್ನು ಚಾಲ್ತಿಯಲ್ಲಿ ಇಡಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಹಳಷ್ಟು ಸಾರಿ ಹೇಳಿದ್ದಾರೆ, ಈಗಲೂ ಕೂಡ ಹೇಳಿದ್ದಾರೆ. ತದನಂತರ ನನಗೆ ದುಡ್ಡು ಬಂದಿಲ್ಲ ಅಂತ ಕೇಳಿದ್ರೆ ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿ ಇಟ್ಕೊಳ್ಳಿ. ಇನ್ನು ಸ್ನೇಹಿತರೆ, ಯಾವ ಕಂತುಗಳು ಪೆಂಡಿಂಗ್ ಉಳಿದಿದೆ, ತದನಂತರ ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆ ನಾನು ಮಾತಾಡ್ತೀನಿ. ಈಗ ಸದ್ಯಕ್ಕೆ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಈಗಾಗಲೇ ಇಪ್ಪತ್ತೈದನೇ ಕಂತಿನ ಹಣ ಚಾಲ್ತಿಯಲ್ಲಿದೆ. ಅಕ್ಟೋಬರ್ ತಿಂಗಳ ಹಣ ಇದು, ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಕ್ಲಿಯರ್ ಆಗಿದೆ, ಅಕ್ಟೋಬರ್ ಇಪ್ಪತ್ತೈದು ಬರ್ತಾ ಇದೆ. ಜೊತೆಗೆ ಇನ್ನು ಇಪ್ಪತ್ತೈದು ಆದ ಮೇಲೆ ಇನ್ನು ಇಪ್ಪತ್ತಾರನೇ ಕಂತಿನ ಹಣ, ನವೆಂಬರ್ ತಿಂಗಳ ಹಣ, ಸೊ ಇದು ಕೂಡ ಬರಬೇಕಾಗಿದೆ. ಇಪ್ಪತ್ತೇಳು ಡಿಸೆಂಬರ್ ತಿಂಗಳ ಹಣ ಸ್ನೇಹಿತರ, ಇದು ಕೂಡ ಬರಬೇಕು. ಇದರ ಜೊತೆಗೇನೆ ಜನವರಿ ತಿಂಗಳು ಆಲ್ರೆಡಿ ಮುಗಿದೋಗಿದೆ, ಫೆಬ್ರವರಿ ಅರ್ಧ ತಿಂಗಳಾಗ್ಲಿಕ್ಕೆ ಬಂದಿದೆ. ಸೊ ಹೀಗಾಗಿ ಈ ಜನವರಿ ತಿಂಗಳ ಇಪ್ಪತ್ತೆಂಟನೇ ಕಂತಿನ ಹಣ ಕೂಡ ಬರಬೇಕು. ಹೀಗಾಗಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಜೊತೆಗೆ ಇಪ್ಪತ್ತೆಂಟು ಈ ನಾಲ್ಕು ಕಂತುಗಳನ್ನ ನಿಮ್ಮ ಅಕೌಂಟ್ಗಳಿಗೆ ಜಮೆ ಮಾಡಲಾಗ್ತಾ ಇದೆ. ಅತಿ ಶೀಘ್ರದಲ್ಲಿ ಸತತವಾಗಿ ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗುತ್ತೆ. ಅದರಲ್ಲಿ ಸದ್ಯಕ್ಕೆ ಇಪ್ಪತ್ನಾಲ್ಕು ಆದ ಮೇಲೆ ದಿಢೀರನೆ ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆ ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ಹಣಕಾಸು ಇಲಾಖೆಯ ಮೇಲೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಆರೋಪವನ್ನು ಹೊರಿಸಿದ್ರು. ನೀವು ನೋಡಿರಬಹುದು, ಆ ಚಳಿಗಾಲದ ಅಧಿವೇಶನದಲ್ಲಿ ಎರಡು ಕಂತುಗಳು ಪೆಂಡಿಂಗ್ ಉಳಿದಿದ್ವು ಅಲ್ವಾ. ಈಗ ನಾಲ್ಕು ಕಂತುಗಳು ಪೆಂಡಿಂಗ್ ಉಳಿದಿರೋದ್ರ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೀನಿ. ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇನ್ನು ಎರಡು ಕಂತುಗಳದ್ರ ಬಗ್ಗೆನೂ ಕೂಡ ನಾನು ಹೇಳ್ತೀನಿ. ಹಣಕಾಸು ಇಲಾಖೆ ವಿತ್ ಎರಡು ಕಂತುಗಳು ಕೂಡ ಗೊತ್ತಾಗತ್ತೆ ನಿಮಗೆ. ಹೋದ ಎರಡು ಸಾವಿರದ ಇಪ್ಪತ್ತೈದರ ಪ್ರಾರಂಭದಲ್ಲಿ ಜನವರಿ ತಿಂಗಳ ಅಮೌಂಟ್ ಹಾಕಿದ ಮೇಲೆ ಡೈರೆಕ್ಟ್ ಆಗಿ ಏಪ್ರಿಲ್ ತಿಂಗಳ ಅಮೌಂಟನ್ನು ಸರ್ಕಾರ ಹಾಕ್ಬಿಡುತ್ತೆ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ಕೊಟ್ಟೇ ಇರೋದಿಲ್ಲ. ಹೀಗಾಗಿ ಆ ಐದು ಸಾವಿರ ಕೋಟಿ ಹಣ ಎಲ್ಲೋಯ್ತು ಅನ್ನುವಂತಹ ಪ್ರಶ್ನೆ ಬರುತ್ತೆ. ಬಿಜೆಪಿ ನಾಯಕರು ಚಳಿಗಾಲದ ಅಧಿವೇಶನದಲ್ಲಿನೇ ಮಾಡ್ತಾರೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಪ್ರೆಷರ್ ಹಾಕ್ತಾರೆ. ಆ ಐದು ಸಾವಿರ ಕೋಟಿ ಹಣ ನೀವು ನುಂಗ್ ಹಾಕಿದ್ರ ಅಥವಾ ನಿಮ್ಮ ಇಲಾಖೆ ನುಂಗ್ ಹಾಕ್ತಾ ಅಥವಾ ನಿಮ್ಮ ಪಕ್ಷ ನುಂಗ್ ಹಾಕ್ತಾ ಅನ್ನುವಂಥದ್ದು ಇಲ್ಲಿ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಐದು ಸಾವಿರ ಕೋಟಿ ಹಣ ಅಂದ್ರೆ ಸಾಮಾನ್ಯವಾದಂಥದ್ದಲ್ಲ. ಆ ಐದು ಸಾವಿರ ಕೋಟಿ ಹಣ ಎರಡು ತಿಂಗಳ ಹಣ ಹಣಕಾಸು ಇಲಾಖೆಯ ಹತ್ರನೇ ಇದೆ, ಆದ್ರೆ ದುಡ್ಡನ್ನ ಕಳಿಸಿಲ್ಲ, ಸರಿಯಾಗಿ ದುಡ್ಡನ್ನ ಕಳಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಪ್ಕೊಳ್ತಾರೆ. ಮೊದಲಿಗೆ ಒಪ್ಕೊಂಡಿರೋದಿಲ್ಲ, ನಾನು ಕೊಟ್ಟಿದ್ದೀನಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆದ್ರೆ ಸದ್ಯಕ್ಕೆ ತದನಂತರ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಮಾಹಿತಿಯನ್ನ ತಿಳ್ಕೊಂಡು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಕೊಡ್ತೀನಿ ಅಂತ ಹೇಳ್ತಾರೆ, ಅತಿ ಶೀಘ್ರದಲ್ಲಿ ನಾನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀನಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಹಣಕಾಸು ಇಲಾಖೆಯ ಮೇಲೆ ತಪ್ಪು ಬರುತ್ತೆ. ಯಾಕಂದ್ರೆ ಪ್ರತಿ ತಿಂಗಳು ಕೂಡ ನಾನು ನೋಟಿಸ್ ಅನ್ನ ಕಳಿಸ್ತೀನಿ, ಆದ್ರೆ ಹಣಕಾಸು ಇಲಾಖೆ ಸರಿಯಾದ ಟೈಮ್ಗೆ ಆ ದುಡ್ಡನ್ನ ಕಳುಹಿಸುತ್ತಾ ಇಲ್ಲ ಅಂತೆ. ಹೌದು, ಸರಿಯಾದ ಟೈಮ್ಗೆ ದುಡ್ಡನ್ನ ಕಳಿಸಿದ್ದೆ ಆದ್ರೆ ಹಣಕಾಸು ಇಲಾಖೆ ದುಡ್ಡು ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗ್ತಾ ಇತ್ತು. ಆದ್ರೆ ಈಗ ಸರಿಯಾಗಿ ಒಂದು ಈಗ ಒಂದು ತಿಂಗಳದ ಹಣ ಜಮಾ ಮಾಡ್ಬೇಕಂದ್ರೆ ನೋಟಿಸನ್ನ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಳಿಸಿರ್ತಾರಂತೆ. ಆದ್ರೆ ಹಣಕಾಸು ಇಲಾಖೆದಿಂದ ದುಡ್ಡು ಬರಲಿಕ್ಕೆ ಡಿಲೇ ಆಗ್ತಾ ಇದೆ, ತಡ ಮಾಡ್ತಾ ಇದೆ ಅಂತಕ್ಕಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಹಣಕಾಸು ಇಲಾಖೆ ಹತ್ರ ದುಡ್ಡು ಇದೆ ಅನ್ನುವಂಥದ್ದು ಕನ್ಫರ್ಮ್ ಆಗಿದೆ. ಆದ್ರೆ ಹಣಕಾಸು ಇಲಾಖೆ ಏನ್ ಮಾಡ್ತು, ಈಗ ದಿಢೀರನೆ ಪ್ರೆಷರ್ ಬಿದ್ದ ಕಾರಣಕ್ಕಾಗಿ ಮಹಿಳೆಯರ ಆಕ್ರೋಶದ ಮೇರೆಗೆ ಏಳು ಸಾವಿರದ ಐದುನೂರು ಕೋಟಿ ಫಂಡನ್ನು ಬಿಡುಗಡೆ ಮಾಡಿತ್ತು. ಅಂದ್ರೆ ಮೂರು ಕಂತುಗಳನ್ನ ಕ್ಲಿಯರ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತು. ಆ ಮೂರು ಕಂತುಗಳಲ್ಲಿ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ತಿಂಗಳ ಹಣ ಕ್ಲಿಯರ್ ಆಗಿದೆ, ಇಪ್ಪತ್ತೈದು ಅಕ್ಟೋಬರ್ ತಿಂಗಳ ಹಣ ನಿಮ್ಮ ಅಕೌಂಟ್ಗಳಿಗೆ ಚಾಲ್ತಿಯಲ್ಲಿದೆ, ಪ್ರೊಸೆಸರ್ನಲ್ಲಿದೆ. ಇನ್ನು ಇಪ್ಪತ್ತ ಆರನೇ ಕಂತಿನ ಹಣ ನಿಮ್ಮ ಅಕೌಂಟ್ಗೆ ಇದು ಕೂಡ ಬರಲಿದೆ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳ ಹಣವನ್ನು ಏಳು ಸಾವಿರದ ಐದುನೂರು ಕೋಟಿ ಫಂಡನ್ನು ಬಿಡುಗಡೆ ಮಾಡಿ ಈಗ ಕ್ಲಿಯರ್ ಮಾಡ್ತಾರಂತೆ. ಇದಾದ ಬಳಿಕ ಮತ್ತೆ ಉಳಿದಿರುವಂತಹ ಕಂತುಗಳನ್ನು ನಾವು ಒಂದೊಂದಾಗಿಯೇ ಕ್ಲಿಯರ್ ಮಾಡ್ತಾ ಹೋಗ್ತೀವಿ. ಇದಾದ ಮೇಲೆ ಮೊದಲು ಹೋದ ವರ್ಷದಲ್ಲಿ ಉಳಿದಿರ್ತಕ್ಕಂತಹ ಫೆಬ್ರವರಿ ಮತ್ತು ಮಾರ್ಚ್ ಪೆಂಡಿಂಗ್ ಹಣವನ್ನು ನಾವು ಕ್ಲಿಯರ್ ಮಾಡ್ತೀವಿ ಅಂತ ಭರವಸೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಯಾಕಂದ್ರೆ ಹಿಂದೆ ಉಳಿದಿರ್ತಕ್ಕಂತಹ ಕಂತುಗಳನ್ನು ಮೊದಲು ಕ್ಲಿಯರ್ ಮಾಡಬೇಕು, ಇಲ್ಲ ಅಂದ್ರೆ ಅದರ ಬಗ್ಗೆ ಮತ್ತೆ ಚರ್ಚೆ ನಡೆಯುತ್ತೆ, ಆಕ್ರೋಶ ವ್ಯಕ್ತಪಡಿಸ್ತಾರೆ. ಹೀಗಾಗಿ ಈ ಮೂರು ಕಂತುಗಳ ಆದ ಬಳಿಕ ಯಾವುದು ಇಪ್ಪತ್ತೈದು, ಇಪ್ಪತ್ತಾರು ಜೊತೆಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಕ್ಲಿಯರ್ ಆಗಿದೆ. ಈ ಮೂರು ಕಂತಾದ ಬಳಿಕ ಮೊದಲು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಕೊಡಲಾಗುತ್ತೆ. ಸೊ ಅದಾದ ಬಳಿಕ ಡೈರೆಕ್ಟ್ ಆಗಿ ಈ ಇಪ್ಪತ್ತಾರನೇ ಕಂತಾದ ಮೇಲೆ ಇಪ್ಪತ್ತೇಳು, ಇಪ್ಪತ್ತೆಂಟು ಉಳಿದಿರ್ತಕ್ಕಂತಹ ಕಂತುಗಳನ್ನ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸೊ ಎಲ್ಲ ಕಂತುಗಳ ಬಗ್ಗೆ ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಕನ್ಫ್ಯೂಸ್ ಆಗಬೇಡಿ, ಯಾಕಂದ್ರೆ ನಿಮಗೆ ಬರಬೇಕಾಗಿರ್ತಕ್ಕಂತಹ ಕಂತುಗಳು ನಿಮಗೆ ತಲುಪಿಸಲೇಬೇಕು. ನಮ್ಮ ಪ್ರಯತ್ನ ಎಷ್ಟಿದೆ ಅದನ್ನ ನಾವು ಮಾಡ್ತೀವಿ. ಸರ್ಕಾರಕ್ಕೆ ಮನವಿ ಆದಷ್ಟು ಎಲ್ಲ ಕಂತುಗಳನ್ನ ಕ್ಲಿಯರ್ ಮಾಡಿ ಅಂತ. ಸದ್ಯಕ್ಕೆ ಇದಿಷ್ಟು ಇನ್ಫಾರ್ಮೇಶನ್ ಆಗಿತ್ತು ಸ್ನೇಹಿತರ. ಇದರ ಬಗ್ಗೆ ಡೀಟೇಲ್ಸ್ ಆಗಿ ವಿವರಣೆಯನ್ನ ಕೊಟ್ಟಿದ್ದೀನಿ. ಇನ್ನು ನಿಮಗೆ ಏನೇ ಕ್ವಶನ್ಸ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ. ಇದೇ ಯೋಜನೆ ಅಷ್ಟೇ ಅಲ್ಲ, ಬೇರೆ ಯೋಜನೆಗಳ ಬಗ್ಗೆನೂ ಕೂಡ ಮಾಹಿತಿ ಬೇಕಾದ್ರೂ ಸಹಿತ ಅಲ್ಲಿ ಸಂಪರ್ಕಿಸಬಹುದು.